ಹೇಳಬೇಕಾದದ್ದು ಮುಕ್ತ ಮನಸ್ಸು ಅಂದರೆ ಏನು ಅನ್ನೋದನ್ನು ಹೇಳಲಿಕ್ಕೆ ಇಚ್ಛಾಪಟ್ಟಾರಂದರೂ ಸಹಿತ ಈಗ ಜಾಗೃತ, ಸ್ವಪ್ನ, ಸುಷುಪ್ತಿ ಇವು ಮೂರು ಸ್ಥಾನಗಳು ನಮ್ಗೆ. ಜಾಗೃತದೊಳಗೆ ಎಚ್ಚರದೀವಿ, ಮಾತಾಡ್ತೀವಿ, ಹೇಳ್ತೀವಿ, ಕೇಳ್ತೀವಿ. ಸ್ವಪ್ನದೊಳಗೆ ದೇಹ ಅಲ್ಲೇ ಬಿದ್ದಿರ್ತದೆ, ಮನಸ್ಸು ಮಾತ್ರ ಎಲ್ಲೆಲ್ಲೂ ಓಡಾಡುತ್ತದೆ, ಏನೆಲ್ಲ ಮಾಡ್ತದೆ, ಆದರೆ ದೇಹಕ್ಕೆ ಏನೂ ಗೊತ್ತಿರೋದಿಲ್ಲ. ಅದೇ ಸುಷುಪ್ತಿಯಲ್ಲಿ ನಿದ್ದೆ ಹತ್ತದಾಗ ಗಾಢವಾದ ನಿದ್ದೆ, ಮತ್ತು ಅಲ್ಲಿ ಏನೂ ಇರಂಗಿಲ್ಲ, ಇದನ್ನೂ ಇರಂಗಿಲ್ಲ. ಇಲ್ಲಿ ತಮಂಧಾಕಾರದೊಳು ಅಂತ ಹೇಳಲಿಕ್ಕೆ ಗಣದಾಸಿ ವೀರಣ್ಣ, ಅಲ್ಲಿ ಏನೂ ಇರಂಗಿಲ್ಲ, ಕೇವಲ ಶಾಂತ ಸ್ಥಿತಿ ಇರ್ತದೆ. ಅದರ ಅನುಭವ ಹೆಂಗಿತ್ತು ಅಂತ ಅವಾಗ ಅನುಭವಿಸ್ಲಿಕ್ಕೂ ಬರೋದಿಲ್ಲ. ಎಚ್ಚರ ಆದ ನಂತರ ಹೇಳ್ಬೋದು ಮಸ್ತ್ ನಿದ್ದೆ ಆಯ್ತು ಅಂತ. ಅವಾಗ ಮಾತ್ರ ಏನೂ ತಿಳಿಯಂಗಿಲ್ಲ, ಏನೂ ಗೊತ್ತಿರೋದಿಲ್ಲ. ಅಂದ್ರೆ ಆ ಆತ್ಮ ಅಂದರೆ ಜೀವಾತ್ಮ ಸಂಜೆವರೆಗೂ ದಣದು ಪರಮಾತ್ಮದೊಳಗೆ ಒಂದಾಗ್ಬಿಟ್ಟಿರ್ತದೆ. ಅವಾಗ ಏನೂ ತಿಳಿಯೋದಿಲ್ಲ, ಒಂದಾಗಿನೇ ಇಲ್ಲ, ಎರಡಾಗಿನೇ ಇಲ್ಲ, ಏನೂ ಇಲ್ಲ, ಕೇವಲ ಶಾಂತ ಸ್ಥಿತಿ ಇರ್ತದೆ. ಹಾಗೆ ಇಲ್ಲಿ ಮಾತ್ರ ಗಣದಾಶಿ ವೀರಣ್ಣ ಹೇಳಲಿಕ್ಕೆ ತಮ ಅಂಧಕಾರ, ಕತ್ಲೂ ಐತಿ, ಅಜ್ಞಾನದ ಕತ್ಲೂ ಐತಿ, ಈ ಕತ್ಲೂ ಐತಿ, ಅಂಧಕಾರ ತುಂಬ್ಯದ, ಅಲ್ಲಿ ಏನೂ ಕಾಣಂಗಿಲ್ಲ ಕತ್ತಲೆಯೊಳಗೆ. ಮೂರ್ಪುರುಷ ಅಂತ ಹೇಳಿದಾರಲ್ಲ, ಆಕಾಶದಾಗ ಅಮಾವಾಸ್ಯೆ ದಿವಸ ಅಥವಾ ಈ ಬಯಲುಸೀಮೆಯೊಳಗೆ ನೀವು ಹೋಗಿಬಿಟ್ರೆ ಮೋಡನೂ ಇರಂಗಿಲ್ಲ, ಬೆಳದಿಂಗಳು ಇದ್ದಿದ್ದಿಲ್ಲ ಅಂದರೆ ಮಸ್ತ್ ಕಾಣಿಸ್ತದೆ ಆಕಾಶ, ಅಗ್ನಿ ಸ್ವಚ್ಛ ಕಾಣಿಸ್ತದೆ, ಎಲ್ಲ ನಕ್ಷತ್ರಗಳು ಫಳ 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 ಹೊಳಿತಿರ್ತಾವೆ, ಅದು ಕತ್ತಲು. ಆದರೆ ತಮಂಧಕಾರದೊಳು ಅಲ್ಲಿ ಇಲ್ಲಿ ನಕ್ಷತ್ರನೂ ಇಲ್ಲ ಇವ್ರ ಭಾವನಾದೊಳಗೆ. ನಮಗೆ ಆ ಕತ್ತಲೆಯಲ್ಲಿ ನಕ್ಷತ್ರಗಳು ಕಾಣಿಸ್ತಿರ್ತಾವೆ, ಬೆಳಕುಗಳು ಕಾಣಿಸ್ತಿರ್ತಾವೆ. ಇಲ್ಲಿ ಈ ಧ್ಯಾನ ಮಾಡುವ ಹೊತ್ನ್ಯಾಗ ಸೂತ್ರಗಳು ಬರ್ತಿರ್ತಾವೆ, ಕೂತವ್ರು ಹೇಳ್ತಿರ್ತಾರೆ. ದಿವ್ಯ ದೃಷ್ಟಿ ಅಂದ ಕೂಡಲೇ ಆ ಮನಸ್ಸು ವಿಶಾಲಕ್ಕೆ ಹೋಗ್ತದೆ. ಅಲ್ಲೆಲ್ಲ ಹೇಳ್ತಾರೆ ನೋಡ್ರಿ, ಈಗ ಹಿಪ್ನಾಟಿಸಮ್ದವರು ಏನು ಆಕಾಶಕ್ಕೆ ತೊಗೊಂಡು ಹೋಗ್ತಾರೆ. ಈಗ ನೀನು ಸೂರ್ಯನಲ್ಲಿ ಓಡಾಡುತ್ತಿರುವೆ, ನಕ್ಷತ್ರದಲ್ಲಿ ಇರುವೆ ಅಂದ ಕೂಡಲೇ ಆ ಮನಸ್ಸು ಅಲ್ಲಿ ಉಳಿದಿರ್ತದೆ, ಇಲ್ಲೇ ಮಲ್ಕೊಂಡಿರ್ತದೆ. ಹಾಗೆ ಇಲ್ಲಿನೂ ಸಹಿತ ತಮಂಧಕಾರದೊಳು ಆ ಶಾಂತವಾದ ಸ್ಥಿತಿಯಲ್ಲಿ ಏನೇನೂ ಇಲ್ಲ ಇಲ್ಲ ಇಲ್ಲ, ಕೇವಲ ಸ್ಥಿತಿ ಶಾಂತದ್ದು, ಅಲ್ಲಿ ನಕ್ಷತ್ರಗಳೂ ಇಲ್ಲ. ಅಂದ್ರೆ ಇಲ್ಲಿ ಮನಸ್ಸೂ ಸಹಿತ ಇಲ್ಲವಾಗ್ಯದ, ಮೋಡವಿಲ್ಲದ ನಿರ್ಮಲಾಕಾಶದಂತೆ. ಈಗ ಐತಲ್ಲ, ಮೋಡಗಳು ಇಲ್ಲ ನಮಗೆ ಬರ್ಬೇಕಾದ್ರೆ ನಿರ್ಮಲ ಆಕಾಶ, ಆದ್ರೆ ಹಗಲಿನ್ಯಾಗ ಕಾಣೋದಿಲ್ಲ ಹಂಗೆ. ರಾತ್ರಿ ಆದ್ರೆ ಆ ಬೆಳಕು, ಆ ಆಕಾಶ ಭಾಳ ನಿರ್ಮಲವಾಗಿ ಕಾಣಿಸ್ತದೆ. ನಿರ್ಮಲ ಮಲರಹಿತ ಅದಲ್ಲ, ಆಕಾಶ ಐತಿಲ್ಲ ಗೊತ್ತಿಲ್ಲ, ನಮ್ಮ ಮನಸ್ಸು ಹಂಗಾಗ್ತದೆ. ಅಲ್ಲಿ ಮನುಷ್ಯನೊಳಗೆ ಏನೂ ಇಲ್ಲ, ಮೋಡಗಳು ಇಲ್ಲ, ವಿಚಾರ ಇಲ್ಲ, ಮತ್ತೇನೇನೂ ಇಲ್ಲ, ಕೇವಲ ಇಷ್ಟಲಿಂಗದೊಳಗೆ ಲೀನಾಗ್ಯದ. ಆ ಇಷ್ಟಲಿಂಗದ ಕಪ್ಪಿನೊಳಗೆ ಒಂದಾಗ್ಯದ ಮನಸ್ಸು, ಅಲ್ಲಿ ಏನೂ ಇಲ್ಲ, ಕೇವಲ ಶಾಂತ ಸ್ಥಿತಿ ಕಾಣಿಸ್ತದೆ. ಐಬಾಲ್ ಮತ್ತು ಅದು ಒಂದಾದಾಗ ಕಪ್ಪೇ ಆಗಿಬಿಟ್ಟಿರ್ತದೆ, ಏನೂ ತಿಳಿಯಂಗಿಲ್ಲ. ಎಲೆ ಇಲ್ಲದ ವೃಕ್ಷದಂತೆ ಅಂತಾರೆ ನೋಡ್ರಿ ಹಳ್ಳ್ಯಾಗ, ಮಂಡ ಗಿಡ ಗಾಳಿಗಂಡಂತ. ಮಂಡ ಗಿಡ ಇತ್ತಂದ್ರೆ ಗಾಳಿ ಬಿಟ್ಟರು ಅಲ್ಲಿಗೂ ಪ್ರಶ್ನೆ ಇಲ್ಲ, ಬೀಳ್ತದನ್ನೋ ಪ್ರಶ್ನೆ ಇಲ್ಲ.
ಬೋಟ್ ಮರ, ಬೋಟ್ ಮರನೂ ಅಂತಾರೆ.
ಅದೇ ಮಂಡ ಗಿಡ ಗಾಳಿಗಂಡ ಬೋಟ್ ಮರ ಎರಡು ಒಂದೇ. ಅವು ತಪ್ಪಲನೇ ಇಲ್ಲ ಅಂದಾಗ ಮಂಡ ನಿಂತು ಬಿಟ್ಟಿರ್ತದೆ, ಏನಾದರೂ ಎದಕ್ಕೂ ಬಗ್ಗೋದಿಲ್ಲ. ಅಲ್ಲಿ ಚಂಚಲತೆ ಇಲ್ಲ ಇವನ ಮನಸ್ಸಿನಾಗ. ಈ ತಪಸ್ವಿಯ ಮನಸ್ಸಿನೊಳಗೆ ಚಂಚಲತೆ ಇಲ್ಲ, ಯಾವುದೂ ರೆಂಬೆ ಕೊಂಬೆಗಳಿಲ್ಲ, ಮನಸ್ಸಿನ ಚಂಚಲತೆ ಇಲ್ಲ, ಏನೇನೂ ಇಲ್ಲ. ಕೇವಲ ಇಷ್ಟಲಿಂಗದಲ್ಲಿ ಆ ಮನಸ್ಸು ಒಂದಾಗ್ಯದ. ಮಂಡಗಿಡದಂಗೆ ದೇಹದೊಳಗೂ ಏನೂ ಇಲ್ಲ, ಉಸಿರಾಟವೂ ಇಲ್ಲ, ಯಾವುದ್ಯಾವುದೂ ಇಲ್ಲ, ಸ್ತಬ್ಧವಾಗ್ಯದೆ. ರೆಕ್ಕೆ ಇಲ್ಲದ ಪಕ್ಷಿ ಅಂತ, ರೆಕ್ಕೆ ಇತ್ತಂದ್ರೆ ಪಕ್ಷಿ ಹಾರಾಡ್ತದೆ. ಮನಸ್ಸನ್ನುವಂಥ ರೆಕ್ಕೆಗಳು ಇಲ್ಲೇ ಇಲ್ಲ, ತೆಗೆದು ಒಗೆದು ಬಿಟ್ಟಾರ, ಸುಮ್ಮ ಬಿದ್ದದು, ಏನೇನೂ ಇಲ್ಲ. ಇದು ಒಟ್ಟು ಎಲ್ಲನೂ ಎದಕ್ಕೆ? ಶಾಂತತೆಗೆ ಹೇಳಲಿಕ್ಕತ್ತಾರೆ. ಗಾಳಿ ಇಲ್ಲದ ದೀಪದಂತೆ, ದೀಪ ಓಲಾಡುವಂಗಿಲ್ಲ, ಶಾಂತದ. ಇವು ಎಲ್ಲನೂ ತಗೊಂಡು ಹೋಗಿ ನೊರೆ ತೆರೆ ಬುದ್ಬುದಾದಿಗಳು ಇಲ್ಲದಂಥದ್ದು, ಬುರುಗ ತೆರೆಗಳು ತರಂಗಗಳು ಏಳ್ತಾ ಇದ್ದರೆ ಚಂಚಲ ಇರ್ತದೆ, ಅಲ್ಲಿ ತೇಲಾಟ ಇರ್ತದೆ, ಶಾಂತತೆ ಇರಂಗಿಲ್ಲ ಮನುಷ್ಯನೊಳಗೆ. ಎಲ್ಲನೂ ಸುತ್ತಾಕಿ ಎಲ್ಲ ಬರೋದು ಎಲ್ಲಿಗೆ ಅಂದ್ರೆ ಮನಸ್ಸು ನಿರ್ಮಲವಾಗಿದೆ, ಚಂಚಲತೆಯನ್ನು ನಿಲ್ಲಿಸ್ಯಾದ. ಇದು ಸಹಜ ಜ್ಞಾನವು. ಇದೇ ಜ್ಞಾನ. ನಾವೀಗ ಮೋಕ್ಷ ಹೋಗುವುದು ಹೆಂಗೆ, ಎಲ್ಲಿ ಏಕಾಂತಕ್ಕೆ ಹೋಗುವುದೆಲ್ಲಿ, ಇದೇ ಏಕಾಂತ ಅಂತ ಅವನ ಆತ್ಮದೇವರಾದಂತಹ ಶಾಂತ ಕೂಡಲ ಸಂಗಮ ದೇವ ಹೇಳ್ಯಾನ. ನಮ್ಮ ಶಾಂತ ಕೂಡಲ ಸಂಗಮ ದೇವ ಇದೇ ಸಹಜ ಜ್ಞಾನ ಎನ್ನೊಳಗೆ ತೋರಿದನು. ಇಲ್ಲಿ ನಾವು ಸಹಿತ ನಾವು ಅನ್ನೋಕ್ಕಿಂತಲೂ ಭಾಳ ಮಂದಿ ಏನು ಮೋಕ್ಷ ಅಂದರೆ ಏನು, ಮುಕ್ತತೆ ಅಂದರೆ ಏನು ಗೊತ್ತೇ ಇಲ್ಲಪ್ಪ, ಸುಮ್ಮನೆ ಹೇಳ್ತೀವಿ, ಪೂಜೆ ಮಾಡ್ತೀವಿ, ಹೊರಡ್ತೀವಿ. ಮೋಕ್ಷ ಅಂದರೆ ಏನು, ಏನು ಮೋಕ್ಷ ಅಂದ್ರೆ ಹೇಳಪ್ಪ ನೀವು, ಇದೇ ಮೋಕ್ಷ. ಇಲ್ಲಿ ಶರಣರು ಭಾಳ ಸ್ಪಷ್ಟಪಡಿಸ್ಲಿಕ್ಕೆ ಮೋಕ್ಷ ಅಂದರೆ ಮತ್ತೇನೂ ಅಲ್ಲ, ಈ ಸಂಸಾರಿ ಭಾವ, ತನುಭಾವ, ಮನಭಾವ ಯಾವುದೂ ಬಾಹ್ಯವಾದದ್ದೂ ಇಲ್ಲ, ಅಂತರಂಗದೊಳಗೂ ಇಲ್ಲ. ಅಂತರಂಗದೊಳಗಿದ್ದರೂ ತಪ್ಪೆ, ಬಾಹ್ಯದೊಳಗಿದ್ದರೂ ತಪ್ಪೆ, ಏನೇನೂ ಇಲ್ಲ. ಶಾಂತ ಸ್ಥಿತಿ ಇದೇ ಮುಕ್ತ ಸ್ಥಿತಿ, ಇದೇ ಶಾಂತ ಸ್ಥಿತಿ, ಇದೇ ಸಹಜ ಸ್ಥಿತಿ. ಇದು ಇಷ್ಟಲಿಂಗ ಪೂಜಕರಿಗೆ ಬಹಳ ಜಲ್ದಿ ದೊರಕ್ತದೆ. ದೃಷ್ಟಿಯೋಗ ಮಾಡ್ತಾ ಕೂತರು, ನೋಡ್ತಾ ಕೂತ್ರು ಸಾಕು, ಮಂತ್ರ ಅನ್ನುತ್ತಾ ಆ ಕಪ್ಪು ಲಿಂಗವನ್ನು ನೋಡ್ತಾ ಇದ್ದರೆ ಆ ಕಪ್ಪಿನೊಳಗೆ ಕಣ್ಣು ಒಂದಾಗ್ತದೆ. ಯಾರೂ 2 ಮಿನಿಟ್ 3 ಮಿನಿಟ್ಗಿಂತ ಹೆಚ್ಚು ಕೂಡೋಲ್ರು, ಹಿಡ್ಕೊಂಡು ಕೂಡಬೇಕು, ಕೂತ್ರೆ ಗೊತ್ತಾಗೋದು. ಇನ್ನೇನು ಕೈ ರೂಢಿ ಇಲ್ಲ ಅಂದರೆ ಕೈಯಿಂದ ಬೀಳಬಹುದು. ಬೇಡ, ತೆಗೆದಿಟ್ಟು ಕೂಡ್ರಿ ಕಣ್ಣು ಮುಚ್ಕೊಂಡು, ಅದೇ ಲಿಂಗ ಹಿಂಗೆ ಭ್ರೂಮಧ್ಯದ ನೋಡ್ತಾ 10-20 ಮಿನಿಟಿನ ಅವಧಿ. ಪ್ರತಿಯೊಬ್ಬರಿಗೂ ಮನಸ್ಸು 20 ಮಿನಿಟ್ ಶಾಂತ ಉಳಿಲಿಕ್ಕೆ ಸಾಧ್ಯ. 20 ಮಿನಿಟಿನ ನಂತರ ಉಳಿಯಂಗಿಲ್ಲ, ಮತ್ತೆ ಚಂಚಲ ಆಗ್ತದೆ. ಆ 20 ಮಿನಿಟಿನ ಸಾಧನೆಯಲ್ಲಿ ನಾವು ಹೆಚ್ಚು ಮಾಡ್ತಾ ಹೋದರೆ 20 ಮಿನಿಟ್ ಈ ಅನುಭವವನ್ನು ಅನುಭವಿಸಲಿಕ್ಕೆ ಸಾಧ್ಯದ. ಗಣದಾಸಿ ವೀರಣ್ಣ ನಮ್ಗೆ ಮೋಕ್ಷದ ಸ್ಥಿತಿಯನ್ನು ಭಾಳ ಸುಂದರವಾಗಿ ಹೇಳ್ಯಾನ. ಸಾಧನೆಯನ್ನು ಮಾಡಬೇಕು. ಸಾರೇ ಚೆಲ್ಲೆದ ಮುಕುತಿ ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ, ಸಾರೆ ಚೆಲ್ಲೆದ ಮುಕುತಿ. ವೇದದ ಮೊದಲಿನ ಮೂಲವಿದು, ಮೇದಿನಿಯೊಳು ತಾ ತುಂಬಿಹುದು, ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು, ಹಾದಿ ಹಾದಿಗೆ ಬಿದ್ದಿಹುದು, ಸಾಧಕ ಜನರಿಗೆ ಕಾಣುವುದಣ್ಣ ಸಾರೇ ಚೆಲ್ಲೆದ ಮುಕುತಿ. ಸಂಧಿ ಸಂಧಿಗೆ ಜಡಿದಿಹುದು ಆನಂದ ಗುಹೇಶ್ವರ ಲಿಂಗವಿದು, ಸಾರೇ ಚೆಲ್ಲೆದ ಮುಕುತಿ. ಎಲ್ಲ ಕಡೆಗೂ ಐತಿ. ಇದರೊಳಗೆ ಒಂದಾಗಬೇಕು ಅಂದ್ರೆ ಸಾಧನೆ ಬೇಕು. ಗುರು ತೋರಿಸಿದಲ್ಲದೆ ಕಾಣಿಸಿದಲ್ಲ. ಗುರು ಅಂದ್ರೆ ನಿನ್ನ ಅರಿವಿನ ಗುರು. ನಿನ್ನ ಅರಿವಿನ ಗುರುವಿನ ಸಾಧನೆಯೊಳಗೆ ನೀವು ಹೋದಿ ಅಂದ್ರೆ ತಾನೇ ತೋರಿಸ್ತದೆ. ಅದಕ್ಕಾಗಿ ನೀನು ಸಾಧನೆಯನ್ನು ಮಾಡಿದರೆ ಮಾತ್ರ ಸಾಧ್ಯ. ಸುಮ್ಮನೆ ಪುರಾಣ ಕೇಳ್ಕೊತ ಹೋಗ್ತೀನಿ ಅಂದ್ರೆ ಸಾಧ್ಯ ಇಲ್ಲ ಅನ್ನೋದನ್ನು ಗಣದಾಶಿ ವೀರಣ್ಣನವರು ಹೇಳ್ಯಾರ. ಎಲ್ಲರೂ ನಾವು ಬರೇ ಮಂದಿ ಮಾತು ಕೇಳ್ಕೊತ ಓದ್ ಮಾತು ಕೇಳಬಾರ್ದು ಅಂತಲ್ಲ, ಕೇಳಬೇಕು, ಆದರೆ ಸಾಧನೆ ಬೇಕು. ಸರ್ಕಸ್ನಾಗಿನ ಹುಡುಗರು ಹೆಂಗೆ ಚಂದ ಮಾಡ್ತಾರೋ ಸಾಧನೆ ಇಲ್ಲದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇಲ್ಲಿಯೂ ಸಹಿತ ಇಷ್ಟಲಿಂಗದ ದೃಷ್ಟಿಯೋಗದ ಸಾಧನೆ ಬೇಕು. ಅದು ಇಲ್ಲದೆ ನಾವು ನೆನೆಸಿದ್ರೆ ಏನೂ ಗೊತ್ತಾಗೋದಿಲ್ಲ ಅನ್ನೋದನ್ನು ಹೇಳಿ ಗಣದಾಸಿ ವೀರಣ್ಣನವರ ಈ ವಚನ ನಮಗೆಲ್ಲರಿಗೂ ಮಾರ್ಗದರ್ಶಕವಾಗ್ಯದ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಮಾತಿಗೆ.
ಶ್ರೀ
ಶ್ರೀ ಬಸವ.